ABUDHABI ಹಿಂದೂ ದೇಗುಲದಲ್ಲಿ ವೈಭವದ RAM NAVAMI, ರಾಮ ಭಕ್ತಿಯಲ್ಲಿ ಮಿಂದೆದ್ದ ಅನಿವಾಸಿ ಭಾರತೀಯರು. ಅಬುಧಾಬಿಯಲ್ಲಿರುವ ವಿಶ್ವಪ್ರಸಿದ್ಧ ಬಾಪ್ಸ್ ಹಿಂದೂ ದೇವಾಲಯವು RAM NAVAMI ಮತ್ತು ಸ್ವಾಮಿ ನಾರಾಯಣ ಜಯಂತಿಯನ್ನು ಅಪಾರ ಭಕ್ತಿ ಮತ್ತು ಭವ್ಯತೆಯೊಂದಿಗೆ ಆಚರಿಸಿದೆ. ಈ ಕಾರ್ಯಕ್ರಮವು ಯುಎಇನಲ್ಲಿ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಸಾಮರಸ್ಯದ ಒಂದು ಹೆಗ್ಗುರುತಿನ ಕ್ಷಣವಾಗಿ ಹೊರಹೊಮ್ಮಿದೆ. ಅಪಾರ ಸಂಖ್ಯೆಯ ಭಕ್ತರು ದೇಗುಲದಲ್ಲಿ ಜರುಗಿದ ಭಕ್ತಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಭಾರತೀಯ ಸಿರಿವಂತಿಕೆಯನ್ನು ಪ್ರತಿಬಿಂಬಿಸಿದರು. ದೇವಾಲಯದ ಪ್ರಧಾನ ಅರ್ಚಕ ಪೂಜ್ಯ ಬ್ರಹ್ಮವಿಹಾರಿ ಸ್ವಾಮಿಯವರ ಪ್ರಕಾರ, ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ರಾಮ ಭಜನೆ ನಡೆದಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀ ರಾಮ ಜನ್ಮೋತ್ಸವ ಆರತಿ ಜರುಗಿದೆ. ಬಳಿಕ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿದೆ. ಈ ಆಧ್ಯಾತ್ಮಿಕ ಸಂಗಮ ಏಕತೆ ಮತ್ತು ಸನಾತನ ಹಿಂದೂ ಮೌಲ್ಯಗಳ ದಾರಿದೀಪವಾಗಿ ಪ್ರಜ್ವಲಿಸಿತು, ಗಡಿಗಳನ್ನು ಮೀರಿ ಪ್ರತಿಧ್ವನಿಸಿತು. ಗಂಗಾ, ಯಮುನಾ ಮತ್ತು ಸರಸ್ವತಿಯ ಪವಿತ್ರ ಸಂಗಮವನ್ನು ಹೋಲುವಂತೆ ವಿನ್ಯಾಸಗೊಳಿಸಲಾದ ವೇದಿಕೆಯಲ್ಲಿ ವಿಶೇಷ ಸಾಂಸ್ಕೃತಿಕ ಪ್ರಸ್ತುತಿ ನೆರವೇರಿತು. ಸಂಗೀತ, ನಾಟಕ ಮತ್ತು ಕತೆ ಹೇಳುವ ಮೂಲಕ ಯುವ ಕಲಾವಿದರು ಭಗವಾನ್ ರಾಮನ ದೈವಿಕ ಸ್ಫೂರ್ತಿದಾಯಕ ಜೀವನವನ್ನು ಅಭಿನಯದ ಮೂಲಕ ಪ್ರದರ್ಶಿಸಿ ಪ್ರೇಕ್ಷಕರನ್ನು ಆಕರ್ಷಿಸಿದರು.